ಶ್ರೀ ವಿಶ್ವಕರ್ಮ ಜಗದ್ಗುರುಪೀಠ ಅರೆಮಾದನಹಳ್ಳಿ ಶಾಖಾ ಮಠ ಕಚ್ಕೆಯಲ್ಲಿ ಜುಲೈ 21ರಿಂದ ಸೆಪ್ಟೆಂಬರ್ 18ರವರೆಗೆ ಜರುಗುವ 42ನೇ ಚಾತುರ್ಮಾಸ್ಯ ವ್ರತಾಚರಣೆ ಅಂಗವಾಗಿ ಶನಿವಾರ ಗೋಳಿಯಂಗಡಿ ವಿಶ್ವಬ್ರಾಹ್ಮಣ ಸಮಾಜೋದ್ಧಾರಕ ಸಂಘ ಇವರ ವತಿಯಿಂದ ಪುರಪ್ರವೇಶದ ಅಂಗವಾಗಿ ಕಚ್ಕೆಗೆ ಬರಮಾಡಿಕೊಳ್ಳಲಾಯಿತು. ಗೋಳಿಯಂಗಡಿ ಸಂಘದ ಅಧ್ಯಕ್ಷ ಶ್ರೀಧರಾಚಾರ್ಯ ದಂಪತಿಗಳಿಂದ ಗುರುಗಳ ಪಾದಪೂಜೆ ಫಲಾನ್ಯಾಸ ಜರುಗಿತು. ಬಳಿಕ ಚಾತುರ್ಮಾಸ ವ್ರತಾಚರಣೆಗೆ ಹೊರೆಕಾಣಿಕೆ ಮೆರವಣಿಗೆ ಶ್ರೀಗಳು ಚಾಲನೆಯನ್ನು ನೀಡಿದರು. ಬಳಿಕ ಗೋಳಿಯಂಗಡಿ, ಆವರ್ಸೆ, ನಂಜಾರು ಮುದ್ದೂರು ಮೂಲಕ ಹಲವಾರು ವಾಹನ ಮೆರವಣಿಗೆ ಪೂರ್ಣಕುಂಭ ಸ್ವಾಗತದೊಂದಿಗೆ ಕಚ್ಕೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಳಿಕ ಶಾಖಾ ಮಠಕ್ಕೆ ಆಗಮಿಸಿದರು. ಈ ಸಂದರ್ಭ ನಾನಾ ಪ್ರದೇಶದ ಗಣ್ಯರಾದ ಕಚ್ಕೆ ಕರುಣಾಕರ್ ಶೆಟ್ಟಿ, ಕಾಶಿನಾಥ್ ಶೆಣೈ, ಕಚ್ಕೆ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಪದಾಧಿಕಾರಿಗಳು, ಚಾತುರ್ಮಾಸ ವಿತರಾಚರಣೆಯ ನಾನಾ ಉಪಸಮಿತಿಗಳ ಪದಾಧಿಕಾರಿಗಳು, ಗೋಳಿಯಂಗಡಿ ಸಂಘದ ಪದಾಧಿಕಾರಿಗಳು, ನಾಡಿನ ನಾನಾ ಭಾಗದ ಶಿಷ್ಯವೃಂದದವರು ಉಪಸ್ಥಿತರಿದ್ದರು. ಬಳಿಕ ಶ್ರೀ ವಿಶ್ವಕರ್ಮ ಜಗದ್ಗುರುಪೀಠ ಅರೆಮಾದನಹಳ್ಳಿ ಶಾಖಾ ಮಠ ಕಚ್ಕೆಯಲ್ಲಿ ಜುಲೈ 21ರಿಂದ ಸೆಪ್ಟೆಂಬರ್ 18ರವರೆಗೆ ಶಿವಸುಜ್ಞಾನ ತೀರ್ಥ ಮಹಾಸ್ವಾಮೀಜಿಯವರ 42ನೇ ಚಾತುರ್ಮಾಸ್ಯ ವ್ರತಾಚರಣೆ ಅಂಗವಾಗಿ ಜರುಗುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಶ್ರೀಗಳು ಉದ್ಘಾಟಿಸಿದರು.